Welcome to U P S C I A S Kannada Kaveri YouTube channel. U P S C ನಾಗರಿಕ ಸೇವೆಗಳ ಪ್ರಿಲಿಮ್ಸ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು, ಸಾಮಾನ್ಯ ಅಧ್ಯಯನಗಳು ಒಂದು, ಇದರಲ್ಲಿ ಪ್ರಶ್ನೆ ಮೂರು. Consider the following trees: jackfruit, mahua, teak. How many of the above are deciduous trees? Option A only one, option B only two, option C all three, option D none. ಈ ಕೆಳಗಿನ ಮರಗಳನ್ನು ಪರಿಗಣಿಸಿ. ಹಲಸು ಆರ್ಟೋಕಾರ್ಪಸ್ ಹೆಟೆರೋಫಿಲ್ಲಸ್, ಎರಡು ಮಹುವ ಮಧುಕಾ ಇಂಡಿಕಾ, ಮೂರು ತೇಗ ಟೆಕ್ಟೋನಾ ಗ್ರ್ಯಾಂಡಿಸ್. ಮೇಲಿನವುಗಳಲ್ಲಿ ಎಷ್ಟು ಪತನಶೀಲ ಮರಗಳು, ಅಂದರೆ ಎಲೆ ಉದುರೋ ಮರಗಳು? ಆಪ್ಷನ್ ಎ ಕೇವಲ ಒಂದು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ಯಾವುದೂ ಇಲ್ಲ. ಆನ್ಸರ್ ಕೇವಲ ಬಿ ಎರಡು, ಕೇವಲ ಎರಡು ಮಾತ್ರ ಆನ್ಸರ್. ಹೇಗೆ ಅಂದರೆ, ಇವೇನು ಪತನಶೀಲ ಅಂದರೆ ಎಲೆ ಉದುರುವ ಮರಗಳಿದಾವಲ್ಲ, ಅಥವಾ ಸಸ್ಯಗಳು ವರ್ಷದ ಒಂದು ಭಾಗಕ್ಕೆ ತಮ್ಮ ಎಲ್ಲ ಎಲೆಗಳನ್ನ ಚೆಲ್ತವೆ, ಅಂದರೆ ಉದುರ್ತವೆ. ಸಾಮಾನ್ಯವಾಗಿ ಎಲೆಗಳು ಶರತ್ಕಾಲದಲ್ಲಿ ಉದುರಿ ಹೋಗುತ್ತವೆ, ಅಂದರೆ ಬೇಸಿಗೆ ಕಾಲದಲ್ಲಿ, ಚಳಿಗಾಲದಲ್ಲಿ. ಹೇಳಿಕೆ ಒಂದು ತಪ್ಪಾಗಿದೆ. ಹಲಸಿನ ಹಣ್ಣು ಆರ್ಟೋಕಾರ್ಪಸ್ ಹೆಟೆರೋಫಿಲ್ಲಸ್ ಮರವು ಉಷ್ಣವಲಯದ ನಿತ್ಯ ಹರಿದ್ವರ್ಣ ಮರವಾಗಿದೆ. ಅಂದರೆ ಇದು ತನ್ನ ಎಲೆಗಳನ್ನ ಕಾಲೋಚಿತವಾಗಿ ಕಳೆದುಕೊಳ್ಳುವುದಿಲ್ಲ. ಆದ್ದರಿಂದ ಇದು ಪತನಶೀಲವಲ್ಲ, ಅಂದರೆ ಎಲೆ ಉದುರುವ ಮರ ಅಲ್ಲ. ಇನ್ನು ಹೇಳಿಕೆ ಎರಡು ಸರಿಯಾಗಿದೆ. ಯಾವುದು? ಮಹುವ ಅಂದರೆ ಮಧುಕಾ ಇಂಡಿಕಾ. ಈ ಮರವು ಉಷ್ಣವಲಯದ ಅಥವಾ ಒಣ ಪತನಶೀಲ ಮರವಾಗಿದೆ. ಇದರ ಅರ್ಥ ಇದು ಕೆಲವು ಋತುಗಳಲ್ಲಿ, ಸಾಮಾನ್ಯವಾಗಿ ಶುಷ್ಕ ಋತುವಿನಲ್ಲಿ ತನ್ನ ಎಲೆಗಳನ್ನ ಚೆಲ್ತದೆ, ಅಂದರೆ ತನ್ನ ಎಲೆಗಳನ್ನ ಉದುರಿಸ್ತದೆ. ನೆಕ್ಸ್ಟು ಹೇಳಿಕೆ ಮೂರು. ಈ ಹೇಳಿಕೆ ಮೂರು ಕೂಡ ಸರಿಯಾಗಿದೆ. ತೇಗ ತೇಗದ ಟೆಕ್ಟೋನಾ ಗ್ರ್ಯಾಂಡಿಸ್ ಈ ಮರ ಉಷ್ಣವಲಯದ ಪತನಶೀಲ ಮರವಾಗಿದ್ದು ಶುಷ್ಕ ಋತುವಿನಲ್ಲಿ ಎಲೆಗಳನ್ನ ಉದುರಿಸುತ್ತದೆ. ಅಂದರೆ ತೇಗದ ಮರ ಕೂಡ ಎಲೆ ಉದುರಿಸುವ ಮರ. ಆಮೇಲೆ ಈ ಪ್ರಶ್ನೆನ ಎಲ್ಲಿಂದ ಕೇಳಿದ್ದಾರೆ ಅಂದರೆ ಎನ್ ಸಿ ಆರ್ ಟಿ ಬುಕ್ಕಿಂದ ಕೇಳಿದ್ದಾರೆ. ಫಸ್ಟ್ ಪಿ ಯು ಸಿ ಅಂದರೆ ಹನ್ನೊಂದನೇ ಕ್ಲಾಸಲ್ಲಿ ಜಿಯೋಗ್ರಫಿಲಿ ಅಧ್ಯಾಯ ಐದು ನೈಸರ್ಗಿಕ ಸಸ್ಯವರ್ಗ ಅಂತ ಇದೆ ಪಾಠ, ಆ ಟಾಪಿಕ್ಕಿಂದ ಕೇಳಿರೋದು. ನೆಕ್ಸ್ಟ್ ಕೇಳಿದರೆ ಇನ್ನು ಇವೇನು ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಹೆಚ್ಚಾಗಿ ಕಂಡು ಬರೋದು. ಇನ್ನು ನಿತ್ಯ ಹರಿದ್ವರ್ಣ ಕಾಡು ಅಂದರೆ ನಿತ್ಯ ಹರಿದ್ವರ್ಣ ಮರಗಳಿಂದ ಕೂಡಿದ ಕಾಡು. ಅವು ವ್ಯಾಪಕ ಶ್ರೇಣಿಯ ಹವಾಮಾನ ವಲಯಗಳಲ್ಲಿ ಕಂಡುಬರ್ತವೆ ಮತ್ತು ಶೀತ ವಾತಾವರಣದಲ್ಲಿ ಕೋನಿಫರ್ಗಳು ಮತ್ತು ಹಾಲಿಗಳಂತಹ ಮರಗಳು, ಯೂಕಿಲಿಪ್ಟಸ್, ಲೈವ್ ಓಕ್, ಅಕೇಶಿಯಸ್, ಮ್ಯಾಗ್ನೋಲಿಯಾ ಮತ್ತು ಹೆಚ್ಚು ಹೆಚ್ಚು ಸಮತೋ ಸಮಶೀತೋಷ್ಣ ವಲಯಗಳಲ್ಲಿ ಬ್ಯಾಂಕ್ಸಿಯಾ ಮತ್ತು ಉಷ್ಣ ವಲಯ ವಲಯಗಳಲ್ಲಿ ಮಳೆಕಾಡು ಮರಗಳು ಕೂಡ ಸೇರಿಕೊಂಡಿವೆ. ಸೊ ತೇಗ ಸರಿಯಾದ ಉತ್ತರ. ಅಂದರೆ ತೇಗ ಚಳಿಗಾಲದಲ್ಲಿ ಎಲೆ ಉದುರುವ ಮರ ಆಗಿದೆ. ಇನ್ನು ನೆಕ್ಸ್ಟು ಮಹುವ. ಮಹುವ ಅಂದರೆ ಮಧುಕಾ ಇಂಡಿಕಾ, ಇದು ಕೂಡ ಉಷ್ಣವಲಯದ ಅಥವಾ ವನಪತನಶೀಲದ ಮರವಾಗಿದೆ. ಇದರ ಅರ್ಥ ಇದು ಕೂಡ ಎಲೆ ಉದುರುವ ಮರ. ಇನ್ನು ನೆಕ್ಸ್ಟ್ ಇದ್ರಲ್ಲಿ ನೋಡೋಣ ಅಂದರೆ ಜಾಕ್ ಫ್ರೂಟ್ ರಾಂಗ್, ಅಂದರೆ ಹಲಸಿನ ಹಣ್ಣು, ಆರ್ಟೋಕಾರ್ಪಸ್ ಹೆಟೆರೋಫಿಲ್ಲಸ್, ಇದು ರಾಂಗ್. ಇದು ಎಲೆ ಉದುರುವ ಮರ, ಅಂದರೆ ಚಳಿಗಾಲದಲ್ಲಿ ಎಲೆ ಉದುರೋದು ಅಲ್ಲ. ಇನ್ನು ಮಹುವ ಸರಿಯಾದ ಉತ್ತರ. ಟೀಕ್ ಅಂದರೆ ತೇಗ, ಇದು ಕೂಡ ಸರಿಯಾದ ಉತ್ತರ. ಇನ್ನು ಆಪ್ಷನ್ ಬಿ ಅಲ್ಲಿ ಓನ್ಲಿ ಟೂ, ಇದು ರೈಟ್ ಆನ್ಸರ್. ನೆಕ್ಸ್ಟ್ ಇದನ್ನೇ ಕನ್ನಡದಲ್ಲಿ ನೋಡೋಣ. ಕನ್ನಡದಲ್ಲಿ ಹೇಗೆ ಬರುತ್ತೆ? ಈ ಕೆಳಗಿನ ಮರಗಳನ್ನ ಪರಿಗಣಿಸಿ, ಅಂದರೆ ಯಾವ್ಯಾವ ಮರ ಇದೆ ಅಂತ. ಹಲಸು ಆರ್ಟೋಕಾರ್ಪಸ್ ಹೆಟೆರೋಫಿಲ್ಲಸ್, ಇದು ರಾಂಗ್. ಸೆಕೆಂಡ್ ಒನ್ ಮಹುವ, ಮಧುಕಾ ಇಂಡಿಕಾ, ಇದು ರೈಟ್. ಮೂರನೇದು ತೇಗ, ಟೆಕ್ಟೋನಾ ಗ್ರ್ಯಾಂಡಿಸ್, ಇದು ರೈಟ್. ಮೇಲ್ನವುಗಳಲ್ಲಿ ಎಷ್ಟು ಪತನಶೀಲ ಮರಗಳು? ಆಪ್ಷನ್ ಎ ಕೇವಲ ಒಂದು, ಆಪ್ಷನ್ ಬಿ ಕೇವಲ ಎರಡು, ಆಪ್ಷನ್ ಸಿ ಎಲ್ಲ ಮೂರು, ಆಪ್ಷನ್ ಡಿ ಯಾವುದೂ ಇಲ್ಲ. ಇದರಲ್ಲಿ ಆನ್ಸರ್ ಆಪ್ಷನ್ ಬಿ ಕೇವಲ ಎರಡು ಮಾತ್ರ ಸರಿಯಾದ ಉತ್ತರ. ಮಹುವ ಮತ್ತು ತೇಗ ಇದು ಸರಿಯಾಗಿರೋದು, ಹಲಸು ಇದು ರಾಂಗ್. ಇದೇ ಥರ ಅಂದರೆ ಇದು ಥರ್ಡ್ ಕ್ವಶನ್ ಏನಿದೆ ಅಲ್ಲ, ಇದು two thousand twenty three U P S C prelims question paper ಒನ್ನಲ್ಲಿ ಥರ್ಡ್ ಕ್ವಶನ್, ಇದು complete explanation ಇದೆ. ಪ್ಲೀಸ್ ವಿಡಿಯೋನ ಎಲ್ಲರೂ ಕಂಪ್ಲೀಟಾಗಿ ನೋಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಯಾರೆಲ್ಲ ಯು ಪಿ ಎಸ್ ಸಿ ತಯಾರಿ ಮಾಡ್ತಿದ್ದಾರಲ್ಲ, ನೆಕ್ಸ್ಟ್ ಎಕ್ಸಾಮ್ ಎಕ್ಸಾಮ್ ಬರಿಬೇಕು ಅಂತ ಮತ್ತು ಡ್ರೀಮ್ ಎಲ್ಲ ಇರೋರು ಶೇರ್ ಮಾಡಿ. ನೆಕ್ಸ್ಟ್ ಇದೇ ಥರದ್ದೆಲ್ಲ ವೀಡಿಯೋಗಳನ್ನ ನೋಡೋಕ್ಕೆ, ಅಂದರೆ ಒಂದೊಂದು ಕ್ವಶನ್ನ ಕಂಪ್ಲೀಟಾಗಿ ಎಕ್ಸ್ಪ್ಲನೇಷನ್ ಇದೆ, ಪೂರ್ತಿಯಾಗಿ ವೀಕ್ಷಿಸೋಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವುದಾದ್ರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಬೇಕಾದರೆ ಕ್ವಶನ್ಗೆ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. So thank you all, thank you.
Next two thousand twenty three U P S C prelims paper ಒನ್ನಲ್ಲಿ ಫೋರ್ತ್ ಕ್ವಶನ್ನ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಪ್ಲೀಸ್ ಇದನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋ ನಿಮಗೆ ತಲುಪುತ್ತೆ ತಕ್ಷಣ ಬಂದು. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಾವು ಒಂದು ಕ್ವಶನ್ ಪೇಪರ್ನ ಡೀಟೇಲಾಗಿ ನೋಡಬೇಕಂದ್ರೆ ಮೊದಲು ಒಂದೊಂದು ಕ್ವಶನ್ನ ಕಂಪ್ಲೀಟಾಗಿ ಎಕ್ಸ್ಪ್ಲನೇಷನ್, ಅಂದರೆ ಕಂಪ್ಲೀಟಾಗಿ ಅದರ ವಿವರಣೆನ ಅರ್ಥ ಮಾಡ್ಕೋಬೇಕು. ಆಗ ಇಡೀ ಪ್ರಶ್ನೆ ಪತ್ರಿಕೆ ಅರ್ಥ ಆಗುತ್ತೆ. ಹೀಗೆ ಒಂದೊಂದೇ ಪ್ರಶ್ನೆನ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.